ನಮಸ್ತೆ, ಗುಡ್ ಮಾರ್ನಿಂಗು ಹೇಳ್ತಾ ಇದ್ದೀನಿ ವಿಡಿಯೋದಲ್ಲಿ. ಇದು ಯಾಕೆಂದರೆ ಗುಡ್ ಮಾರ್ನಿಂಗಿಂದ ಗುಡ್ ನೈಟ್ವರೆಗೂ ಈ ವಿಡಿಯೋ ಇರುತ್ತೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇದನ್ನು ನಾವು ದಿನಚರಿ ಮಾಡಿ ಅಂತ ಒಬ್ಬರು ಯೂಟ್ಯೂಬರ್ ಕೇಳಿದರು, ನೀವು ಬೆಳಗ್ಗೆ ಯೂಟ್ಯೂಬ್ ಅದು ಮನೆ ಕೆಲಸ ಆಮೇಲೆ ಎಲ್ಲ ಯಾವ ಥರ ನಿಭಾಯಿಸ್ತೀರಾ, ನನಗೆ ವಿಡಿಯೋ ಮಾಡಿ ಶೇರ್ ಮಾಡಿ ದಯವಿಟ್ಟು ಅಂತ ಹಾಕಿದರು. ಅದರಿಂದ ಮಾಡ್ತಾಯಿದ್ದೀನಿ ನೋಡಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ಸ್ವಲ್ಪ ಅಲ್ಲಿ ಸುತ್ತ ಹಣ್ಣಿನ ಗಿಡ ಅದು ಇದು ಏನೋ ಒಂದು ಗಿಡಗಳು ನೋಡಿಬಿಟ್ಟು ಕೆಳಗೆ ಇಳಿತೀನಿ. ಕೆಳಗೆ ಬಂದ ತಕ್ಷಣವೇ ನಮ್ಮ ಹ್ಯಾಪಿ ಕಾಯ್ತಾ ಇರುತ್ತೆ ಗೇಟಲ್ಲಿ, ಯಾರಾದರೂ ಬರ್ತಾರಾ ಅಂತ. ಬೀಗ ತೆಗಿಯೋದೇ ಕಾಯ್ತಾ ಇರುತ್ತೆ. ಬೀಗ ತೆಗೆದ ತಕ್ಷಣ ಅದು ನಮ್ಮ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಆಮೇಲೆ ನಮ್ಮನ್ನು ಒಳಗಡೆ ಬಿಡುತ್ತೆ. ಬಂದು ಮೂರು ತಿಂಗಳು ಆಯಿತು ಇದು ನಮ್ಮ ಮನೆಗೆ. ಚಿಕ್ಕ ಮರಿ ಇದ್ದಾಗ ತಂದಿದ್ದು, ಒಂದು ತಿಂಗಳು ಮರಿ ತಂದಿದ್ದು, ಇವಾಗ ಮೂರು ತುಂಬಿ ನಾಲ್ಕನೇ ತಿಂಗಳಿದು. ತುಂಬ ಅಟ್ಯಾಚ್ಮೆಂಟ್ ಆಗ್ಬಿಟ್ಟಿದೆ ಎಲ್ಲರಿಗೂ. ಒಂದು ಸ್ವಲ್ಪ ಹೊತ್ತು ಎಲ್ಲೂ ಕಾಣಲಿಲ್ಲ ಅಂದ್ರೂ ಎಲ್ಲರೂ ಮಧ್ಯದಲ್ಲಿ ಹೋಗಿ ಸೋಫಾ ಕೆಳಗೆ ಅಲ್ಲಿ ಇಲ್ಲಿ ಮಲಗಿದರೆ ಎಲ್ಲೋಯ್ತು ಎಲ್ಲೋಯ್ತು ಅಂತ ಹುಡುಕ್ತಾ ಇರ್ತೀವಿ. ಆ ಥರ ಆಗಿದೆ ಅದು. ಅದೊಂದು ಸ್ವಲ್ಪ ಹೊತ್ತಿಲ್ಲ ಅಂದ್ರೂ ಯಾರನ್ನೋ ಕಳ್ಕೊಂಡಂಗೆ ಇರುತ್ತೆ ಆ ಥರ. ಆಮೇಲೆ ಇದು ನನ್ನ ಮಾತಾಡಿಸಿ ಅಲ್ಲಿ ನನ್ನ ಮೊಮ್ಮಗನೂ ಮಾತಾಡಿಸ್ತಾ ಇತ್ತು. ಮಾತಾಡಿಸ್ಬಿಟ್ಟು ಅವನು ಒಳಗಡೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅದು ಒಂಥರ ಸನ್ನೆ ಮಾಡಿ ಅದರದ್ದೇ ದನಿಯಲ್ಲಿ ಅವ್ನಿಗೆ ಕೇಳ್ತಾ ಇತ್ತು. ಕೇಳಿಬಿಟ್ಟು ಅವನ್ನ ಒಳಗೆ ಬಿಡೆ ಅಂತ ಕರಿಯೋದು ನೋಡಿ, ಆ ಥರ ಯಾವ ಥರ ಕರಿಯೋದು, ಮುಖ ಎತ್ತಿ ಬಗೋ ಇದು ಮಾಡೋದು, ಅದೇ ಒಂಥರ ಇರುತ್ತೆ ಚೆನ್ನಾಗಿ ನೋಡೋದು ಬೇರೆ. ಆ ಥರ ನೋಡಿಬಿಟ್ಟು ಆಮೇಲೆ ನಾವು ಒಳಗಡೆ ಹೋಗ್ತೀವಿ. ಒಳಗಡೆ ಹೋಗಿ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಫ್ರೆಶ್ ಸಾರಿ ಫ್ರೆಶ್ ಅಪ್ ಆದ ತಕ್ಷಣ ನಂದು ಮೊದಲನೇ ಕೆಲಸ ಏನು ಅಂತ ತೋರಿಸ್ತೀನಿ ನಿಮಗೆ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಇಷ್ಟ ಆದರೆ ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಮಾತ್ರ ಹೆಂಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ನೀವು ಅದು. ಆಮೇಲೆ ನಾವು ಬಾಗಿಲು ತೆಗೆದಿದ್ದು ಹಿಂದ್ಲು ಬಾಗಿಲೇ, ಮುಂದ್ಲು ಬಾಗಿಲು ಆ ಕಡೆ ಇದೆ ಅಲ್ಲಿ. ಇದು ಈ ಕಡೆ ಹಿಂದ್ಲು ಬಾಗಿಲಿಂದ ಒಳಗಡೆ ಹೋಗ್ತೀವಿ. ಒಳಗಡೆ ಹೋಗ್ಬಿಟ್ಟು ಮುಖ ಎಲ್ಲ ತೊಳೆದ ಫ್ರೆಶ್ ಅಪ್ ಆದಮೇಲೆ ನೋಡಿ ಫಸ್ಟು ದೇವ್ರ ಮನೆ ಕೆಲಸ. ದೇವ್ರ ಮನೆನ ನಾನು ಒದ್ದೆ ಬಟ್ಟೆಯಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತಿದ್ದೀನಿ. ಇದು ಬಾ ಸೋಮವಾರ ಮಾಡಿರೋದು. ಭಾನುವಾರ ಭಾನುವಾರ ನಾನು ದೇವ್ರ ಸಾಮಾನೆಲ್ಲ ತೊಳೆದು ಆ ಥರ ಒಗೆದಿರೋ ಮಡಪಂಚೆ ಅಂತೀವಲ್ಲ ಅದನ್ನು ಒರೆಸಿ ಇಟ್ಟಿರ್ತೀನಿ. ಆಮೇಲೆ ಇಲ್ಲಿ ಹೊಸ್ಲು ಒದ್ದೆ ಬಟ್ಟೆಯಲ್ಲೇ ಒರೆಸ್ಕೊತೀನಿ ನಾನು. ಯಾಕೆಂದರೆ ಅಲ್ಲಿ ಸಣ್ಣದು ಪ್ಯಾಸೇಜು, ನೀರು ಹಾಕಿ ತೊಳೆಯೋಕ್ಕಾಗಲ್ಲ. ಅದರಿಂದ ಒದ್ದೆ ಬಟ್ಟೆಯಲ್ಲೇ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಒರೆಸ್ಲು ಒರೆಸ್ಕೊಂಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹಚ್ತೀನಿ. ಇದು ಹೊಸ್ಲು ಮೇಲಿರೋ ರಂಗೋಲೆ ಸ್ಟಿಕ್ಕರ್, ಅದು ನನ್ನ ಮಗಳ ಮದುವೆಲೇ ಹಾಕಿದ್ದು, ಇನ್ನೂ ಚೆನ್ನಾಗಿದೆ. ಆಮೇಲೆ ಮಧ್ಯದಲ್ಲಿ ಕಳಸ ಇದೆ ಅದಕ್ಕೆ ರಂಗೋಲೆಗೆ. ಅದಕ್ಕೆ ನಾನು ಅಲ್ಲೂ ಅರಿಶಿನ ಕುಂಕುಮ ಇಡ್ತೀನಿ. ಅರಿಶಿನ ಕುಂಕುಮ ಇಟ್ಟು ಆ ಸೈಡ್ ಈ ಸೈಡೂ ಗ್ಯಾಪ್ ಇರೋಂಗೆ ತಂದಿದ್ವಿ ನಾವು. ಆ ಥರ ಅರಿಶಿನ ಹಚ್ಚೋಕ್ಕೆ ಬರುತ್ತೆ ಅಂತೇಳ್ಬಿಟ್ಟು ಅದನ್ನು ಹಚ್ತೀನಿ. ಆಮೇಲೆ ಮೇಲೆ ಒಟ್ಟು ಐದು ಕಡೆ ಈ ಥರ ಅರಿಶಿನ ಕುಂಕುಮ ನಾನು ಹಚ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಹೊಸ್ಲು ಪೂಜೆಗೆ ಅರಿಶಿನ ಹಚ್ಚೋದು, ನಾವು ಹಿಂಗೆ ಮಾಡೋದು. ಒಬ್ಬೊಬ್ಬರು ಅರಿಶಿನ ಪೂರ್ತಿ ಅರಿಶಿನ ಹೊಸ್ಲಿಗೆಲ್ಲ ಹಚ್ಬಿಟ್ಟು ಮಾಡ್ತಾರೆ. ನಾವು ಇಷ್ಟೇ ಮಾಡೋದು ಡೈಲಿ. ಹೊಸ್ಲು ಒರೆಸ್ಬಿಟ್ಟು ಆಮೇಲೆ ಅರಿಶಿನ ಕುಂಕುಮ ಹಚ್ಬಿಡ್ತೀವಿ. ಹಚ್ಚಾದಮೇಲೆ ನಾನು ಹೊರಗಡೆ ಹೊರಗಡೆ ಕೆಲ್ಸಕ್ಕೆ ಹೋಗ್ತೀನಿ. ಅಲ್ಲಿ ಏನೇನು ಕೆಲಸ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ಪೂರ್ತಿ ಇವತ್ತಿಂದು ನನ್ನ ರೊಟೀನ್ ಪೂರ್ತಿ ಡೈ ಡೈಲಿ ಇದಿಷ್ಟೇ ಇರುತ್ತೆ. ಒಂದೊಂದು ದಿನ ಗಾರ್ಡನಲ್ಲಿ ಸ್ವಲ್ಪ ಕೆಲಸ ಕಮ್ಮಿ ಇರುತ್ತೆ, ಒಂದೊಂದು ದಿನ ಜಾಸ್ತಿ ಇರುತ್ತೆ. ಇದು ಮಾತ್ರ ಯಾವಾಗಲೂ ಇದ್ದೇ ಇರುತ್ತೆ ಮನೆ ಕೆಲಸ ಮಾತ್ರ. ಅದಾದಮೇಲೇನು ನಾನು ಗಾರ್ಡನ್ಗೆ ಹೋಗೋದು. ಬೆಳಗ್ಗೆ ಅಡುಗೆ ತಿಂಡಿ ನಾನು ಮಾಡಲ್ಲ, ನನ್ನ ಮಗಳೇ ಮಾಡಿರ್ತಾಳೆ. ಆಮೇಲೆ ಕೆಲಸ ಒಳಗಡೆ ಮನೆ ಗುಡಿಸೋದು ಒರೆಸೋದು ಎಲ್ಲ ಕೆಲಸ ಮಾಡೋರು ಹತ್ತು ಗಂಟೆ ಮೇಲೆ ಬರೋದ್ರಿಂದ ನಾನು ದೇವ್ರ ಮನೆ ಮಾತ್ರ ಒರೆಸ್ಬಿಟ್ಟು ಬಾಗ್ಲು ಹಾಕ್ಕೊಂಡು ಹೊರ್ಟೋಗಿರ್ತೀನಿ. ಅದಾದಮೇಲೆ ಇಲ್ಲಿ ನೋಡಿ ಗಾರ್ಡನ್ನು ಇಲ್ಲಿಂದ ಗುಡಿಸ್ಕೊತೀನಿ ನಾನು. ಇಲ್ಲಿಂದ ನೀಟಾಗಿ ಗುಡಿಸ್ತೀನಿ. ಆಮೇಲೆ ಸೋಮವಾರ, ಶುಕ್ರವಾರ, ಆಮೇಲೆ ನನಗೆ ಯಾವಾಗ ತುಂಬ ಕೆಲಸ ಇಲ್ಲ ಅನ್ನಿಸ್ದಾಗ ಹಬ್ಬದಲ್ಲಿ ಇದನ್ನು ಪೈಪ್ ಹಾಕಿ ಮೆಟ್ಲೆಲ್ಲ ತೊಳಿತೀನಿ ನಾನು. ಮೇಲಿಂದನೂ ತೊಳಿತೀನಿ, ಮೇಲಿಂದ ತೊಳೆದ್ಬಿಟ್ಟು ಕೆಳಗವರೆಗೂ ತೊಳಿತೀನಿ. ದಿನ ಮಾತ್ರ ಇದನ್ನು ಗುಡಿಸ್ತೀನಿ. ಗುಡಿಸೋದ್ರಿಂದ ನೀಟಾಗಿರುತ್ತೆ, ಧೂಳೆಲ್ಲ ಬಂದಿರುತ್ತಲ್ವ, ನೀಟಾಗಿರುತ್ತೆ. ಅದಾದಮೇಲೆ ನಾವು ನೀರು ಸ್ಪ್ರೇ ಮಾಡ್ತೀವಲ್ಲ, ಆ ನೀರು ಬಿದ್ದಿರೋದ್ರಿಂದ ಧೂಳು ಕಡಿಮೆನೇ ಇರುತ್ತೆ. ಡೈಲಿ ಗುಡಿಸೋದ್ರಿಂದ ನಮಗೆ ಜಾಸ್ತಿ ಕಸ ಅನಿಸಲ್ಲ. ಇಲ್ಲ ಮೊದಲೆಲ್ಲ ಫಸ್ಟು ಸ್ಟಾರ್ಟಿಂಗಲ್ಲಿ ವಾರಕ್ಕೊಂದು ಸರಿ ಗುಡಿಸ್ತಿದ್ದೆ, ತುಂಬ ಗಲೀಜಾಗೋದು, ಓಡಾಡೋಕ್ಕೆ ಆಗ್ತಿರ್ಲಿಲ್ಲ. ಅಪ್ಪಿತಪ್ಪಿ ಚಪ್ಪಲಿ ಹಾಕ್ಕೊಳ್ಳದೆ ಬಂದರೆ ಗಲೀಜು ಅನ್ಸೋದು ಓಡಾಡೋಕ್ಕೆ. ಇವಾಗ ಡೈಲಿ ಗುಡಿಸೋದ್ರಿಂದ ಬರೀ ಕಾಲಲ್ಲೇ ಓಡಾಡ್ಬೋದು, ಆ ಥರ ಗುಡಿಸ್ಬೋದು. ನಾನು ಎಷ್ಟು ಗುಡಿಸ್ತೀನಿ ಅಂತ ಒಂದು ವಿಡಿಯೋ ಮಾಡಿ ತೋರಿಸ್ತೇನೆ ನೋಡಿ. ಎಲ್ಲನೂ ತೋರಿಸಿದ್ರೆ ಬೋರ್ ಆಗುತ್ತಲ್ಲ, ಅದು ವಿಡಿಯೋನೂ ದೊಡ್ಡದಾಗೋಗುತ್ತೆ ಪೂರ್ತಿ. ನಾನು ಮೈನ್ ಮೇನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಆಮೇಲೆ ಗಾರ್ಡನ್ ಕೆಲಸದ್ದೆಲ್ಲ ನಾನು ಇದರಲ್ಲಿ ತೋರಿಸಿಲ್ಲ, ಸ್ವಲ್ಪ ಏ ಬೆಳಗ್ಗೆ ಏನು ಮಾಡ್ತೀನಿ ಅನ್ನೋದು ಮಾತ್ರ ತೋರಿಸ್ತೀನಿ. ಇನ್ನು ರೀಪಾಟು ಅದೆಲ್ಲ ಇಲ್ಲ ನೋಡಿ. ಇಷ್ಟು ಇಲ್ಲಿಂದ ನಾ ಮೆಟ್ಲುಗಳಿಂದ ಇದಿಷ್ಟು ಮೆಟ್ಲು ಗುಡಿಸ್ಬಿಟ್ಟು, ಆಮೇಲೆ ಇದಿಷ್ಟು ಪ್ಯಾಸೇಜ್, ಈ ಪ್ಯಾಸೇಜು ಗುಡಿಸ್ಬಿಟ್ಟು ಅಲ್ಲಿ ಕೆಳಗಡೆ ಒಂದು ಮೂರು ಮೆಟ್ಲಿದೆ, ಅದನ್ನು ಗುಡಿಸ್ಕೊಂಡು, ಆಮೇಲೆ ಹೊರಗಡೆ ಅಂಗಳ ಅಂತೀವಲ್ಲ ಅದನ್ನು ಗುಡಿಸ್ಬಿಟ್ಟು ನನ್ನ ಮಗನ ಆಫೀಸ್ ಮುಂದೆ ಅದು ಎಲ್ಲ ಗುಡಿಸ್ಬಿಟ್ಟು ನೀರು ಹಾಕ್ತೀನಿ. ಇದನ್ನೆಲ್ಲ ವಿಡಿಯೋ ಮಾಡಲಿಲ್ಲ, ಮಾಡೋದು ಮಾಡಾದಮೇಲೆ ನಾನು ನಿಮಗೆ ಶೇರ್ ಮಾಡಿದ್ದೀನಿ ನೋಡಿ. ಈ ಥರ ನೀರೆಲ್ಲ ಹಾಕ್ಬಿಟ್ಟು ಒಂದು ಕಡೆ ಮನೆ ಮುಂದೆ ಮಾತ್ರ ರಂಗೋಲಿ ಹಾಕ್ತೀನಿ. ರಂಗೋಲಿಗಳು ನನಗೆ ಅಷ್ಟು ಎಲ್ಲ ಹೇಳ್ಕೊಳ್ಳೋಷ್ಟು ಏನು ಚೆನ್ನಾಗಿ ಬರೋಲ್ಲ, ಇದ್ದಿದ್ರಾಗೆ ನನಗೆ ಬಂದಿದ್ದು ಹಾಕಿರ್ತೀನಿ. ಇಲ್ಲಿ ಗೇಟ್ ಹತ್ರ ಒಂದು ಈ ಥರ ಬಾರ್ಡ್ರಿಗೆ ಹಾಕ್ಕೊಂಡಿರ್ತೀನಿ. ಆಮೇಲೆ ಈ ಮೂರು ಮೆಟ್ಲು ತೊಳೆದಿರ್ತೀನಿ, ಇಲ್ಲಿ ಒರೆಸ್ಕೊತೀನಿ, ನೀರಿಗೆ ಲೈಜಿಲ್ ಹಾಕಿ ಒರೆಸ್ಕೊಂಬಿಡ್ತೀನಿ. ಇಷ್ಟು ಮಾತ್ರ ಮಾಡ್ತೀವಿ. ಇನ್ನು ಒಳಗಡೆದೆಲ್ಲ ಕೆಲಸ ಮಾಡೋರು ಬಂದು ಮಾಡ್ತಾರೆ ನೋಡಿ. ಇವಾಗೂ ಒರೆಸ್ದೆ ನಾನು, ಇದನ್ನೆಲ್ಲ ಒರೆಸಾದರೆ ಇಲ್ಲಿಗೆ ನನ್ನ ಕೆಲಸ ಮುಗಿಯುತ್ತೆ. ಅಷ್ಟೊತ್ತಿಗೆ ನಮ್ಮ ಅಳಿಯ ಇದ್ದಿದ್ದರೆ ಅವ್ರು ಕಾಫಿ ಮಾಡ್ತಾರೆ, ಇಲ್ಲಾಂದರೆ ನಾನೇ ಎದ್ದು ಕಾ ಹಾಲು ಕಾಯಿಸಿ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿತೀನಿ. ಆಮೇಲೆ ಹಣ್ಣು ಹೆಚ್ಚಿಟ್ಟಿದ್ರಿಗಿನ ಹಣ್ಣು ತೊಗೊಂಬರ್ತೀನಿ, ಇಲ್ಲ ಇಲ್ಲಾಂದರೆ ಹತ್ತು ಗಂಟೆಗೆ ನಮ್ಮ ಅಳಿಯ ಹೋಗೋವಾಗ ತಂದು ಕೊಡ್ತಾರೆ, ನಾನಿದ್ದರೆ ನಾನೇ ತಗೊಂಡು ಹೋಗ್ತೀನಿ. ಈ ಥರ ಹೋಗೋವಾಗ ನೋಡಿ ಆಪಿ ಮತ್ತೆ ಹೋಗ್ತಾಯಿದ್ದಾರೆ ಅಂತ ಅದು ಗೇಟ್ ಹತ್ರ ನಮಗೆ ಬೇಜಾರಾಗಿ ನಿಂತಿರುತ್ತೆ. ಅದಕ್ಕೆ ಕೇಳಿಬಿಟ್ಟು ನಾನು ಮತ್ತೆ ಮೇಲೆ ಹತ್ತಿದೆ. ಮೇಲೆ ಹತ್ಬಿಟ್ಟು ಮೇಲ್ಗಡೆ ಗಾರ್ಡನ್ ಕೆಲಸ ಸ್ಟಾರ್ಟ್ ಆಗುತ್ತಿನ್ನ.
ಅದನ್ನು ಹತ್ಕೊಂಡು ಹಣ್ಣಿಂದೆಲ್ಲ ತಗೊಂಡೋಗಿ ಅಲ್ಲಿ ಇಡ್ತೀನಿ. ಒಂದೊಂದು ದಿನ ಕಿಚನ್ ವೇಸ್ಟು, ಆಮೇಲೆ ದೇವ್ರ ಹೂವು ಒಣಗಿರೋವೆಲ್ಲ ಇದ್ದರೆ ಅವನ್ನು ತಗೊಂಡೋಗ್ತೀನಿ. ಅವ ಇಲ್ಲದೆ ಇದ್ದಿದ್ದ ದಿನ ಬರೀ ನಾನು ಹಂಗೆ ಹೋಗ್ತೀನಿ. ಇನ್ನು ಫೋನೆಲ್ಲ ಬೆಳಗ್ಗೆ ಬರೋವಾಗ ಅಲ್ಲೇ ಇಟ್ಟು ಬಂದಿರ್ತೀನಿ. ಇನ್ನು ಹುಡುಗರು ಅಲ್ಲೇ ಇರ್ತಾರಲ್ವ, ಅದರಿಂದ ಅಲ್ಲೇ ಇಟ್ಟು ಬಂದಿರ್ತೀನಿ. ಇದು ಹಣ್ಣು ಅಲ್ಲಿ ಚೇರ್ ಮೇಲೆ ಇಟ್ಬಿಟ್ಟು ಫಸ್ಟ್ ಗಾರ್ಡನ್ ತೋರಿಸ್ತೀನಿ ನೋಡಿ. ದೂರದಿಂದ ದೂರದಿಂದ ನಿಮಗೇನು ಗಲೀಜೇ ಇಲ್ಲ ಅನಿಸುತ್ತೆ, ಯಾಕೆಂದರೆ ದಿನ ಕ್ಲೀನ್ ಮಾಡೋದ್ರಿಂದ ಹಂಗೆ ಅನಿಸುತ್ತೆ. ಆದರೆ ಕ್ಲೀನ್ ಮಾಡಬೇಕು ಒಂಚೂರು. ದಿನ ಒಂದು ಸರಿ ಗುಡಿಸ್ಕೊಂಬಿಡ್ತೀನಿ ನಾನು ಕಡ್ಡಿ ಪರ್ಕೆಲಿ. ವಾರಕ್ಕೊಂದು ಸರಿ ನೀಟಾಗಿ ಡೀಪಾಗಿ ಕ್ಲೀನ್ ಮಾಡ್ಕೊತೀನಿ. ಫಸ್ಟ್ ಬಂದು ಈ ಒಣಗಿರೋ ಎಲೆ ತೆಗಿತೀನಿ, ಈ ಥರ ಹಳದಿ ಆಗಿರೋವು ಒಣಗಿರೋವು ತೆಗಿತೀನಿ. ಎಲ್ಲರೂ ಗಿಡ ವೇಸ್ಟ್ ಗಿಡ ನನ್ನ ಕಣ್ಣಿಗೆ ಕಂಡಿದ್ದು ಏನಾರು ವೇಸ್ಟ್ ಇದ್ದರೆ ಅದನ್ನು ತೆಗಿತೀನಿ. ಅದಾದ ಮತ್ತೆ ನೋಡಿ ಇದು ಅದನ್ನು ಸುಗಂಧರಾಜ ಹೂವು ಪವಿತ್ರ ಅವ್ರು ಕೊಟ್ಟಿದ್ದು, ಫಸ್ಟ್ ಸರಿ ಹೂವು ಬಿಟ್ಟಿರೋದು. ನಮ್ಮ ಹಳೆ ಗಿಡ ಎಲ್ಲ ಮಿಲಿಬಗ್ ಬಂದು ಹೋಯ್ತು, ಅವ್ರು ಗೆಡ್ಡೆ ತಂದು ಕೊಟ್ಟಮೇಲೆ ಇಟ್ಟು ಇವಾಗ ಹೂವು ಬಿಟ್ಟಿದೆ. ಸಣ್ಣ ಪಾಟಲ್ಲೇ ಇಟ್ಟಿದ್ದೀನಿ, ಇದು ಡಬಲ್ ಪೆಟಲು, ಇನ್ನೂ ಹೂವು ಬಿಟ್ಟಿಲ್ಲ. ಅದಾದಮೇಲೆ ನೋಡಿ ಈ ಥರ ಕಡ್ಡಿ ಪರ್ಕೆಲೆ ನಾನೆಲ್ಲ ಅಲ್ಲೊಂದು ಇಲ್ಲೊಂದು ಎಲೆ ಬಿದ್ದಿರುತ್ತೆ ಎಲ್ಲ, ಯಾಕೆಂದರೆ ದಿನ ಎಲೆಗಳು ತೆಗಿಯೋದ್ರಿಂದ ಅಷ್ಟು ಕಸ ಇರಲ್ಲ. ನಮ್ಮ ಕಣ್ತಪ್ಪಿ ಏನಾದ್ರು ಬಿದ್ದಿರೋದು ಅಥವಾ ಗಾಳಿಗೆ ಬಂದಿರೋದು ಅದೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಗುಡಿಸ್ಕೊಂಡು ಅವತ್ತಿಂದ ಅವತ್ತೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಹಿಂಗೆ ಮಾಡೋದ್ರಿಂದ ನಮಗೆ ಜಾಸ್ತಿ ಕೆಲಸ ಅನಿಸಲ್ಲ. ಆಮೇಲೆ ಯಾವಾಗಲೂ ಗಾರ್ಡನ್ ಕ್ಲೀನ್ ಇದ್ದಂಗೆ ಇರುತ್ತೆ, ಆ ಥರ ಆಗೋಗುತ್ತೆ. ಒಂದೇ ಸರಿ ಒಂದು ವಾರಕ್ಕೆ ಬಿಟ್ಬಿಟ್ರೆ ಇಷ್ಟು ದೊಡ್ಡ ಗಾರ್ಡನ್ ಗುಡ್ಸೋಕೆ ಸುಮಾರು ಒಂದು ಮೂರು ಅವರ್ ಬೇಕು, ಆ ಥರ ಆಗೋಗುತ್ತೆ. ಅದರಿಂದ ನಾನು ಡೈಲಿ ಒಂದು ಗಂಟೆ ಆಗುತ್ತೆ, ಒಂದು ಮುಕ್ಕಾಲು ಗಂಟೆ ಆಗುತ್ತೆ, ಜಾಸ್ತಿ ಇಲ್ಲ ಅಂದರೆ ಅಷ್ಟರ. ಅದಕ್ಕೆ ನಾವು ಗುಡಿಸ್ಕೊಂಬಿಡ್ತೀವಿ. ಗುಡಿಸ್ಕೊಂಡು ಅದು ಎಲೆ ತೆಗೆದ ತಕ್ಷಣ ಗುಡಿಸ್ಕೊಂಬಿಡ್ತೀವಿ. ಇದೇ ಮಾಡೋಷ್ಟೊತ್ತಿಗೆ ಒಂಬ ಎಂಟೂವರೆ ಒಂಬತ್ತು ಹತ್ತು ಗಂಟೆ ಆಗೋಗುತ್ತೆ ಒಂದೊಂದು ಸರಿ ಎಲ್ಲ ಕ್ಲೀನ್ ಮಾಡಿ. ಆಮೇಲೆ ಎಲ್ಲರೂ ಗಿಡಗಳು ಗಮನಿಸ್ತೀವಲ್ಲ, ಅಲ್ಲಿ ಹೋಗಿರೋವು ಆಗಿರೋವು, ಆಮೇಲೆ ಬೆಳಗ್ಗೆ ರೀಪಾಟ್ ಮಾಡಿರೋವು ಎತ್ತಿಡೋದು ಅವೆಲ್ಲ ಇರುತ್ತೆ. ಅದೆಲ್ಲ ಮಾಡೋಷ್ಟೊತ್ತಿಗೆ ಹತ್ತು ಹತ್ತುವರೆ ಆಗೋಗುತ್ತೆ. ಹತ್ತುವರೆ ಮೇಲೆ ನೀರು ಹಾಕಿ ಎಲ್ಲ ಕುತ್ಕೊಂಡಾದಮೇಲೆ ರಿಪಾಟ್ಗಳಿದ್ದರೆ ರಿಪಾಟ್ ಮಾಡ್ಕೊತೀನಿ. ಆಮೇಲೆ ಹೂವು ಫಸ್ಟು ಇವಾಗ ಬೇಸಿಗೆ ಆಗಿರೋದ್ರಿಂದ ನಾನು ಹೋಗೋವಾಗ ಹೂವು ಕೀಳ್ತಿದ್ದೆ ಯಾವಾಗಲೂ ಮನೆಗೆ ಹೋಗೋವಾಗ. ಇವಾಗ ನಾನು ಹೋಗೋವಾಗವರೆಗೂ ಹೂವು ಗಿಡದಲ್ಲಿ ಬಿಟ್ಟರೆ ಬೇಸಿಗೆಯಲ್ಲಿ ಬಿಸಿಲಿಗೆ ಒಂಥರ ಪೂರ್ತಿ ಬಾಡೇ ಹೋಗಿರ್ತವೆ. ಅದರಿಂದ ಫಸ್ಟು ಹೂವು ಕೀಳ್ತೀನಿ. ಮೊಗ್ಗಂತೂ ಇನ್ನು ಸಾಯಂಕಾಲ ಕೀಳೋದು ತೋರಿಸ್ತೀನಿ ನಾನು ನಿಮಗೆ. ಸ್ವಲ್ಪ ದಿನ ವಿಡಿಯೋ ಮಾಡೋದಕ್ಕಾಗಿ ನಾನು ರ ಸಾಯಂಕಾಲ ಕಿತ್ತಿದ್ದೆ ಅದು. ಅದಾದಮೇಲೆ ನಾನು ಅಲ್ಲ ಸಾರಿ ಸಾಯಂಕಾಲ ಅಲ್ಲ ಬೆಳಗ್ಗೆ ಕಿತ್ತಿದ್ದೆ. ಅರಳೋ ತನಕ ಬಿಟ್ಬಿಟ್ಟು ಅರಳಿದ ಮೇಲೆ ಹೂವು ಕಟ್ಟೋಕ್ಕೂ ಕಷ್ಟ ನೋಡಿ. ಈ ಥರ ಕಡ್ಡಿ ಪೊರ್ಕೆ ಇದು ಇದ್ದರೆ ಈಜಿ, ಒಳಗಡೆಯಿಂದ ಗುಡಿಸ್ಕೊಂಡು ಕ ಒಳಗಡೆ ಏನಾದ್ರು ಎಲೆ ಪಲೆ ಇಟ್ಟಿಗೆ ಅಡೀಲಿ ಹೋಗಿದ್ರೆ ಅದು ಪರ್ಕೆಲಿ ಬಂದುಬಿಡುತ್ತೆ. ಬಂದುಬಿಟ್ಟು ಈ ಥರ ಗುಡಿಸ್ಕೊಳ್ತೀನಿ. ಗುಡಿಸ್ಕೊಂಡು ಒಂದೊಂದು ಕಡೆ ಪ ಒಂದೊಂದು ಸರಿ ಜಾಸ್ತಿ ಕಸ, ಆಮೇಲೆ ಅಲ್ಲಿ ಗಾಳಿ ಜಾಸ್ತಿ ಬರುತ್ತೆ ಅನ್ನಂಗಿದ್ರೆ ಅಲ್ಲಲ್ಲೇ ಎತ್ಬಿಡ್ತೀನಿ, ಮರ ಕೈಯಲ್ಲಿ ಇರುತ್ತೆ.
ಅಲ್ಲಲ್ಲೇ ಎತ್ಕೊಂಬಿಡ್ತೀನಿ ಮರದಲ್ಲಿ. ಇನ್ನು ಮೂರು ಲೈನಲ್ಲೇ ಅಷ್ಟು ಗಾಳಿ ಬರೋಲ್ಲ, ಅಲ್ಲಿ ಮಾತ್ರ ಪೂರ್ತಿ ಒಟ್ಟಿಗೆ ಗುಡಿಸಿ ಒಂದೇ ಸರಿ ಎತ್ತುತ್ತೀನಿ. ಈ ಥರ ನನಗೆ ಎಲ್ಲೆಲ್ಲಿ ಗಾಳಿ ಜಾಸ್ತಿ ಇದೆ ಇಲ್ಲೇ ಬಿಟ್ಟರೆ ಇದು ಆರೋಗುತ್ತೆ ಅನ್ನಲ್ಲಿ ಆವಾಗಲೇ ಮರದಲ್ಲಿ ಕಸ ಎಲ್ಲ ಎತ್ಬಿಟ್ಟು ಮುಂದೆ ಹೋಗ್ತೀನಿ. ಈ ಥರ ಮಾಡ್ಕೊತಾ ಇರ್ತೀನಿ. ನಾ ಒಂದು ಸರಿ ಇದನ್ನು ಯಾವ ಥರ ಗುಡಿಸ್ತೀರ ಅಂತ ಕೇಳಿದರು, ಆವಾಗ ಅದನ್ನು ತೋರಿಸಿದ್ದೀನಿ. ನಮಗೆ ಇಟ್ಟಿಗೆ ಕೆಳಗಡೆ ಎಲ್ಲ ಹೆಂಗೆ ಕ್ಲೀನ್ ಮಾಡ್ತೀರಾ ಅಂದಿದ್ದಕ್ಕೆ ತೋರಿಸಿದ್ರು. ಆಮೇಲೆ ಇನ್ನೊಂದು ಸರಿ ಡೀಪ್ ಕ್ಲೀನ್ ಮಾಡ್ತೀನಲ್ಲ, ಆವಾಗ ಹುಲ್ ಪೊರ್ಕೆ ಇರುತ್ತೆ, ಅದನ್ನು ಎರಡು ಇಟ್ಟಿಗೆ ಮಧ್ಯದಲ್ಲಿ ಕೂಡ ತೂರಿಸ್ಬಿಟ್ಟು ನಾನು ಗೂಡ್ಸ್ಕೊತೀನಿ. ನೋಡಿ, ಒಂದು ಲೈನ್ಗೆ ಇಷ್ಟು ಕಸ ಬಂತು. ಆಮೇಲೆ ಇದು ಮೂರು ಲೈನ್ದು ಕಸ, ಮೂರು ಲೈನು. ಆಮೇಲೆ ಎಲೆಗಳು ಎಲ್ಲಾರು ಬಾಡೋಗಿರುತ್ತಲ್ಲ ಅದನ್ನು ಕಿತ್ತಾಕಿರ್ತೀನಿ. ಆಮೇಲೆ ಈ ಥರ ಕವರ್ಗೆ ಹಾಕ್ತೀನಿ ನಾನು. ಇದನ್ನು ನಾನು ರೀಪಾಟ್ ಮಾಡುವಾಗ ಉಪಯೋಗಿಸ್ಕೊತೀನಿ. ಇದಾದಮೇಲೆ ಇನ್ನು ಪೈಪ್ ಹಾಕಿ ನೀರು ಬಿಡೋದು. ನೀರು ಬಿಟ್ಟಾದಮೇಲೆ ನನ್ನ ಕೆಲಸ. ಆಮೇಲೆ ಇದೊಂದು ರೀಪಾಟ್ ಮಾಡಿದೆ ಅವತ್ತು. ಅದಾದಮೇಲೆ ಇವು ಮೊದಲೇ ರೀಪಾಟ್ ಮಾಡ್ಕೊಂಡಿದ್ದೆ, ಡೈಲಿ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀನಲ್ವ, ಅದನ್ನು ರೀಪಾಟ್ ಮಾಡಿ ಅದರಲ್ಲಿ ಮೂಲಂಗಿ ಬೀನ್ಸು ಇಟ್ಟಿದ್ದೀನಿ. ಆಮೇಲೆ ಗುಲಾಬಿ ಕಟಿಂಗ್ ಇಟ್ಟಿರೋವು ಇಟ್ಟಿದ್ದೀನಿ. ಅದಾದಮೇಲೆ ಹೂವು ಸ್ವಲ್ಪ ತರಕಾರಿ ಎಲ್ಲ ಹಾರ್ವೆಸ್ಟ್ ಮಾಡಿ ಸೈಡಿಗೆ ಇಟ್ಬಿಟ್ಟು ಇನ್ನು ಮಿಕ್ಕಿದ ಕೆಲಸ ಮಾಡ್ತಾಯಿರ್ತೀನಿ ಗ್ರೀನ್ ನೆಟ್ಗೆ. ಅಷ್ಟೊತ್ತಿಗೆ ನನ್ನ ಚಿಕ್ಕ ಮೊಮ್ಮಗ ಆಪಿನ ಕರ್ಕೊಂಡು ಮೇಲೆ ಒಂದು ಸರಿ ಓಡಾಡಿಸ್ತೀವಿ, ಯಾಕೆಂದರೆ ಅಳಿಲಿಗೆ ಸ್ವಲ್ಪ ಭಯ ಇರಲಿ ಅಂತ. ಇದು ನಾವಿದ್ದಾಗ ಮಾತ್ರ ಇರುತ್ತೆ, ನಾವು ಹೊರಟ್ರೆ ಅದನ್ನು ಕರ್ಕೊಂಡು ಹೋಗ್ಬೇಕು, ಇರಲ್ಲ. ಅದು ಅಲ್ಲದೆ ಚಿಕ್ಕ ಮರಿ ಇನ್ನು ಹೂವು ತಿ ಇದು ಮಣ್ಣು ತಿನ್ನುತ್ತೆ, ಬಿಟ್ಟರೆ ಮಣ್ಣು ತಿನ್ನುತ್ತೆ ಅನ್ನೋ ಇದಕ್ಕೆ ನಾವು ಕರ್ಕೊಂಡು ಹೊರ್ಟೋಗ್ತೀವಿ. ಅದಾದಮೇಲೆ ಬಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ತೀನಿ. ಪೂಜೆ ಮಾಡಿಬಿಟ್ಟು ನಾನು ಬೆಳಗ್ಗೆ ಟಿಫನ್ ಏನು ಮಾಡೋಕ್ಕೋಗಲ್ಲ, ತುಂಬ ಇವಾಗ ಶುಗರ್ ಬಂದಾಗಿಂದ ಟಿಫನ್ ಬಿಟ್ಬಿಟ್ಟು ನಾನು ಶುಗರ್ ಮಾತ್ರೆ ಬಿಟ್ಟು ಟಿಫನ್ ಬಿಟ್ಬಿಟ್ಟು ಎರಡು ಹೊತ್ತು ಊಟ ಮಾತ್ರ ಮಾಡ್ತೀನಿ. ಆ ಥರ ಮಾಡೋದ್ರಿಂದ ಬೆಳಗ್ಗೆ ಒಂದು ಕಾಫಿ ಒಂಚೂರು ಹಣ್ಣಾಗಿರುತ್ತೆ. ಮಧ್ಯಾಹ್ನ ಪ ಸ್ನಾನ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಒಂದೂವರೆ ಆಗೋಗುತ್ತೆ. ಒಂದೊಂದು ದಿನ ಜಾಸ್ತಿ ಕೆಲಸ ಇದ್ದರೆ ಒಂದು ಒಂದೂವರೆ ಆಗೋಗುತ್ತೆ, ಇಲ್ಲಾಂದರೆ ಹನ್ನೆರಡುವರೆ ಆಗೋಗುತ್ತೆ. ಬಂದಾದಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಸುಮಾರು ಒಂದೂವರೆ. ಬಂದ್ಬಿಟ್ಟು ಇವಾಗ ಬೇಸಿಗೆ ಬೇರೆ ಅಲ್ವಾ, ಪೂಜೆ ಮುಗಿಸ್ಕೆ ಎಲ್ಲ ಬಂದು ಕುತ್ಕೊಳ್ಳೋಷ್ಟೊತ್ತಿಗೆ ಸೆಕೆ, ತುಂಬ ಸೆಕೆ ಇರುತ್ತೆ ಮನೇಲಿ. ಅಷ್ಟೊತ್ತಿಗೆ ಬಿಸಿಲು ಜಾಸ್ತಿ ಆಗ್ಬಿಟ್ಟಿರುತ್ತಲ್ಲ, ಮೇಲಿಂದ ಹಬೆ ಹೊಡಿತಾ ಇರುತ್ತೆ. ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ಸುಧಾರಿಸ್ಕೊಳ್ತೀನಿ. ಒಂದು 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 ಕಾಲು ಆಗಿದ್ರಿಗಿನ ಫಸ್ಟು ವಿಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಿ. ವಿಡಿಯೋ ಅಪ್ಲೋಡ್ ಮಾಡಿಬಿಟ್ಟು ಆಮೇಲೆ ನಾನು ಊಟ ಮಾಡ್ತೀನಿ. ಅಕಸ್ಮಾತ್ ಹನ್ನೆರಡುವರೆಗೆ ಆಗಿದ್ದರೆ ನಾನು ಊಟ ಮುಗಿಸ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಅಪ್ಲೋಡ್ ಮಾಡಿ ಸ್ವಲ್ಪ ಹೊತ್ತು ವಿಡಿಯೋ ಫೋನ್ ನೋಡಿಬಿಟ್ಟು ಮಲಗಿಬಿಡ್ತೀನಿ ಎರಡು ಅವರು. ಎರಡು ಅವರ್ ಮಲಗಿದ್ಮೇಲೆ ನಾಲ್ಕು ಗಂಟೆಗೆ ಎದ್ದು ಆ ಮಲಗದಲ್ಲೇ ಸ್ವಲ್ಪ ಯಾವ್ಯಾವ ನೋಟಿಫಿಕೇಷನ್ ಬಂದಿರೋವು, ಕಮೆಂಟ್ ಹಾಕಿರೋವು, ನನಗೆ ಆವಾಗ ಒಂದು ಒಂದೂವರೆ ಗಂಟೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ನೋಡ್ತೀನಿ. ಅಷ್ಟು ವಿಡಿಯೋ ನೋಡಿಬಿಟ್ಟು ಮತ್ತೆ ಎದ್ದು ಸಾಯಂಕಾಲ ದೀಪ ಹಚ್ಚೋ ಟೈಮ್ ಅಲ್ವಾ, ಅದಕ್ಕೆ ಐದು ಮುಕ್ಕಾಲು ಆರು ಗಂಟೆಗೆ ಮತ್ತೆ ಎದ್ಬಿಟ್ಟು ಮುಖ ಗಿಖ ತೊಳೆದ್ಬಿಟ್ಟು ದೇವ್ರ ದೀಪ ಹಚ್ಚಬೇಕು. ತೋರಿಸ್ತೀನಿ ಅದನ್ನು ಸಾಯಂಕಾಲ ನಾವು ದೇವ್ರ ದೀಪ ಹಚ್ಚೋದು. ಈ ಥರ ದೀಪ ಹಚ್ಬಿಟ್ಟು ಸಾಯಂಕಾಲ ಹೊಸ್ಲಿಗೂ ಒಂದು ಸ್ವಲ್ಪ ನೀರು ಚುಮ್ಕಿಸ್ತೀವಿ ನಾವು. ಯಾರ್ಯಾರು ಆ ಥರ ಮಾಡ್ತೀರ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ನೀವು ಸಾಯಂಕಾಲನೂ ಹೊಸ್ಲಲ್ಲಿ ನೀರು ಹಾಕ್ಬಿಟ್ಟು ಒಂಚೂರು ಊದಿನ ಕಡ್ಡಿ ಹಚ್ಚಿ ಬೆಳಗ್ತಾರೆ ಅಂತ. ನಾವು ಚಿಕ್ಕಂದ್ರಿಂದನೂ ಈ ಥರ ಮಾಡ್ಕೊಂಬರ್ತೀವಿ. ನಮ್ಮ ಮನೇಲಿ, ನಮ್ಮ ತಂಗಿ ಮನೇಲಿ, ನಮ್ಮ ತಾ ಅಣ್ಣನ ಮನೇಲಿ ಎಲ್ಲರೂ ಸಾಯಂಕಾಲ ಮಾತ್ರ ಹೊಸ್ಲಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟೆ ಊದ್ಕಡ್ಡಿ ಹಚ್ಚೋದು, ಆ ಥರ ಮಾಡ್ತೀವಿ. ಅದೆಲ್ಲ ಮಾಡಿಬಿಟ್ಟು ಅಷ್ಟೊತ್ತಿಗೆ ಇದನ್ನೆಲ್ಲ ನಾನು ದೀಪ ಹಚ್ಚಿ ಹೊಸ್ಲಿಗೆ ಊದಿನ ಕಡ್ಡಿ ಬೆಳಗೋಷ್ಟೊತ್ತಿಗೆ ನಾನು ಚಿಕ್ಕ ದೊಡ್ಡವನು ಸ್ವಲ್ಪ ಕಾಫಿ ಮಾಡ್ತಾನೆ. ಬೆಳಗ್ಗೆ ಅವರಪ್ಪ ಮಾಡಿದರೆ ಅವ್ನು ಕಾಫಿ ಮಾಡಿರ್ತಾನೆ. ಸಾಯಂಕಾಲ ಕಲ್ತಿದ್ದಾನೆ ಕಾಫಿ ಮಾಡೋದು. ಆ ಕಾಫಿ ಮಾ ಚಿಕ್ಕವನು ಮಾಡ್ತಾನೆ, ದೊಡ್ಡವನು ಮಾಡ್ತಾನೆ. ನೋಡಿ, ಊದ್ಕಡ್ಡಿ ಇವಾಗ ಬೆಳಗ್ತೀನಿ. ಬೆಳಗ್ಗೆ ನಾನು ಸಾಂಬ್ರಾಣಿ ಬತ್ತಿ ಹಚ್ಚಿರ್ತೀನಿ. ಇವಾಗ ಏನೂ ಹಚ್ಚೋಕ್ಕೆ ಹೋಗಲ್ಲ, ಬರೀ ಊದಿನ ಕಡ್ಡಿ ಹಚ್ಬಿಟ್ಟು ಅದನ್ನು ನಾನು ಬೆಳಗ್ಬಿಟ್ಟು ಹೊಸ್ಲ ಹತ್ರನೇ ಅಲ್ಲಿ ಸೈಡಲ್ಲಿ ಸಿಗಿಸ್ಬಿಡ್ತೀವಿ. ಆ ಥರ ಚಿಕ್ಕದು ನಮ್ಮ ದೇವ್ರ ಮನೆ, ಕೂತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ, ಸ್ಟೂಲ್ ಮೇಲೆ ಕೂತ್ಕೊಂಡೇ ಪೂಜೆ ಮಾಡಿರ್ತೀನಿ. ಇವಾಗ ಬಂದ್ಬಿಟ್ಟು ಅದನ್ನು ಊದಿನ ಕಡ್ಡಿ ಹಚ್ಬಿಡ್ತೀನಿ. ಅಷ್ಟೊತ್ತಿಗೆ ಐದು ಮುಕ್ಕಾಲು ಆರು ಗಂಟೆ ಆರು ಗಂಟೆ ಕರೆಕ್ಟಾಗಿ ಆಗೋಗ್ಬಿಡುತ್ತೆ. ಆಗಲೇ ಕತ್ತಲಾಗ್ತಾ ಬಂದಿರುತ್ತೆ. ಆವಾಗ ನಾವು ಹೊರ್ಗಡೆ ಎರಡು ಲೈಟ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಕಾಫಿ ಕುಡಿದು ಮೇಲೆ ಹೋಗ್ಬೇಕು. ಕಾಫಿ ಮಾಡ್ತಾಯಿದ್ದಾನೆ ನನ್ನ ಮೊಮ್ಮಗ, ತೋರಿಸ್ತೀನಿ ನಿಮಗೆ. ನಾನು ದೇವ್ರ ದೀಪ ಹಚ್ಚೋಷ್ಟೊತ್ತಿಗೆ ನಾನು ಕಾಫಿ ಮಾಡಿರ್ತಾನೆ. ಪ್ಯಾಸೇಜ್ ನೋಡಿ ಇಷ್ಟೇ ಇರೋದು, ಅದಕ್ಕೆ ಅಲ್ಲಿ ನೀರು ಹಾಕಿ ಜಾಸ್ತಿ ಇದು ಮಾಡೋಕ್ಕೋಗಲ್ಲ. ನಾನು ಅದು ಮಾಡೋಷ್ಟೊತ್ತಿಗೆ ಅವನು ಕಾಫಿ ಮಾಡ್ತಾಯಿದ್ದೆ. ಬಂದು ಕೂತ್ಕೊಂಡೆ, ಕಾಫಿ ತಂದು ಕೊಟ್ಟ ಅವನು. ಕಾಫಿ ಕುಡಿದು ಇಬ್ಬರು ಮೇಲೆ ಹೋಗ್ತೀವಿ. ಮೇಲೆ ಹೋಗ್ಬಿಟ್ಟು ಅವನು ಸ್ವಲ್ಪ ಹೂ ಕೀಳೋಕೆ ಮೇಲೆ ಇದೆ ಬಳ್ಳಿ ಹೂವಿದ್ದು, ಅದನ್ನು ತೋರಿಸ್ತೀನಿ. ಅದರಿಂದ ಹೂವು ಕೀಳ್ಕೋಕ್ಕೆ ಒಂಚೂರು ಸಹಾಯ ಮಾಡ್ತಾನೆ ಅವನು. ಕಾಫಿ ಒಂದೊಂದು ಸರಿ ಕುಡಿತಾನೆ, ಒಂದೊಂದು ಸರಿ ಕುಡಿಯೋಲ್ಲ. ಚೆನ್ನಾಗಿ ಮಾಡ್ತಾನೆ ಕಾಫಿನ. ಕುಡಿದ್ಬಿಟ್ಟು ಈ ಥರ ಮೇಲೆ ಹೋಗ್ತೀವಿ. ಮೇಲೆ ಹೋಗೋ ಮಧ್ಯದಲ್ಲಿ ನನಗೆ ಬೂದಿ ಕೊಡ್ತಾಯಿದ್ನಲ್ಲ ಹುಡುಗ, ದೋಸೆ ಹಾಕ್ತಾನೆ ಅಂತ ಹೇಳಿದ್ದೆ ನಿಮಗೆ, ಅವ್ರನ್ನ ನೋಡಿಸ್ತೀನಿ ನಿಮಗೆ ಈ ವಿಡಿಯೋದಲ್ಲಿ. ಅಭಿ ಅಂತ ಅವನ ಹೆಸರು. ಬೂದಿ ಕೇಳಿದಾಗ ಕೊಡ್ತಾನೆ. ಬೂದಿ ಒಂದಿನ ಮುಂಚೆ ಹೇಳಬೇಕು, ಅದು ತಣ್ಣಗಾದ್ಮೇಲೆ ಕವರ್ಗೆ ಹಾಕಿ ತಂದು ಕೊಡ್ತಾನೆ. ತಂದು ಕೊ ಯಾವಾಗಲೂ ನಮ್ಮ ನನ್ನ ಮಗನ ಆಫೀಸ್ ಮುಂದೆಯೇ ಇಟ್ಕೊಂಡಿರ್ತಾನೆ. ದೋಸೆಗಳು ಚೆನ್ನಾಗಿ ಮಾಡ್ತಾನೆ. ಯಾವಾಗಾರು ಒಂದು ಟೈಮ್ ಅವನ ಹತ್ರ ದೋಸೆನೂ ತಂದು ತಿಂದಿದ್ದೀವಿ ನಾವು, ತರ್ಸ್ಕೊಂಡು ತಿಂತೀವಿ. ಇವಾಗ ಮೇಲೆ ಹೋಗಿ ಸ್ವಲ್ಪ ಹೂವು ಕಿತ್ಕೊಳ್ತೀನಿ ನಾನು. ಯಾಕೆಂದರೆ ಬೇಸಿಗೆಯಲ್ಲಿ ಮಾತ್ರ ಈ ಕೆಲಸ, ಹೂವು ಕೀಳೋದು. ಇನ್ನು ಮಿಕ್ಕಿದ ಟೈಮ್ ಇರೋಲ್ಲ. ಬೇಸಿಗೆಯಲ್ಲಿ ಮಾತ್ರ ಸ್ಪ್ರೇ ಮಾಡೋದು, ಹೂವು ಕೀಳೋದು ಇದೆಲ್ಲ ಇರುತ್ತೆ. ಮಳೆಗಾಲದಲ್ಲಿ ಇನ್ನು ಭಾಳ ಕೆಲಸ ಕಮ್ಮಿ ಇರುತ್ತೆ. ಇನ್ನು ಚಳಿಗಾಲದಲ್ಲಿ ಸಾಯಂಕಾಲದ ಹೊತ್ತೇನು ಜಾಸ್ತಿ ಗಾರ್ಡನ್ಗೆ ಹೋಗಲ್ಲ, ಆವಾಗ ನೀರು ಸ್ಪ್ರೇ ಮಾಡೋದಿರಲ್ಲ, ಅಥವಾ ಹೂವುಗಳೂ ಬೆಳಗ್ಗೆಗೆ ಕಿತ್ಕೊಳ್ತೀವಲ್ವ, ಅದರಿಂದ. ನೋಡಿ ಇದಿಷ್ಟು ಬ ಬಿಟ್ಕೊಂಡಿದ್ದೀವಲ್ಲ, ಈಗಲೂ ಬೆಳಗ್ಗೆ ಕಾ ಇದಿಟ್ಟು ಗುಡ್ಸಿರ್ತೀನಿ. ಇದೆಲ್ಲ ನೋಡಿಸಿಲ್ಲ ನಿಮಗೆ, ಇದೆಲ್ಲ ಪೂರ್ತಿ ಗುಡ್ಸಿರ್ತೀನಿ. ಗುಡಿಸೆಲ್ಲ ಆಗಿ ನೀರೂ ಸ್ಪ್ರೇ ಮಾಡಿ ಬಂದಿರ್ತೀನಿ ಬೆಳಗ್ಗೆ, ಮತ್ತು ಸಾಯಂಕಾಲ ಒಂದು ಸರಿ ಸ್ಪ್ರೇ ಮಾಡ್ತೀನಿ. ಇಲ್ಲಾಂದರೆ ಮನೇಲಿ ಮಧ್ಯಾಹ್ನದ ಹೊತ್ತು ಇರೋಕ್ಕಾಗಲ್ಲ, ಅಷ್ಟು ಹಬೆ ಹೊಡಿತಾ ಇರುತ್ತೆ. ಇವಾಗ ಈ ವರ್ಷ ಅಂತೂ ತುಂಬಾ ಇದೆ. ನೋಡಿ ಇದು ಮೇಲಕ್ಕೆ ಹೋಗ್ಬಿಟ್ಟಿದೆ ಬಳ್ಳಿ, ಅಲ್ಲೆಲ್ಲ ಅವ್ನು ಕಿತ್ಕೊಟ್ಟ. ಅದಾದಮೇಲೆ ಮತ್ತೆ ನಾನು ಪೈಪ್ ಹಾಕಿ ಗಿಡಗಳಿಗೆ ಸ್ಪ್ರೇ ಮಾಡ್ತೀನಿ. ಗಿಡಗಳ ಮೇಲೆ ನೀರೆಲ್ಲ ಸ್ಪ್ರೇ ಮಾಡೋದು ಹೇಳಿದ್ದೀನಿ, ಡೈಲಿ ಮಾಡ್ತೀನಿ. ಒಂದು ಯಾವತ್ತೋ ಒಂದು ದಿನ ತುಂಬ ಕೆಲಸ ಇದ್ದು ಸಾಕಾಗಿದ್ರೆ ಮಾತ್ರ ಒಂದೊಂದು ದಿನ ಮಿಸ್ ಆಗುತ್ತೆ. ಇನ್ನು ಮಿಕ್ಕಿದ ಟೈಮಂತೂ ಬೇಸಿಗೆ ಜಾಸ್ತಿ ಇರೋದ್ರಿಂದ ಈ ಸರಿ ಡೈಲಿ ಮಾಡ್ತಾಯಿದ್ದೀನಿ. ಮೊದಲು ಮೊದಲು ಸ್ಟಾರ್ಟಿಂಗಲ್ಲಿ ವಾರದಲ್ಲಿ ಎರಡು ಸರಿ ಮಾಡ್ತಾಯಿದ್ದೆ, ಇವಾಗ ಜಾ ಡೈಲಿನೇ ಮಾಡ್ತೀನಿ. ಈ ಥರ ಮಾಡಿಬಿಟ್ಟು ಮತ್ತು ಸಾಯಂಕಾಲ ನಾವು ಕೆಳಗೆ ಹೋಗ್ಬೇಕು, ಕೆಳಕ್ಕೆ ಹೋಗೋದು. ಇಲ್ಲಿ ಎಲ್ಲ ಗಿಡಗಳು ಸ್ವಲ್ಪ ಕಮ್ಮಿನೇ ಆಗಿರೋದ್ರಿಂದ ಸ್ಪ್ರೇ ಮಾಡೋದು ಬೇಗನೆ ಮುಗಿದೋಗುತ್ತೆ, ತುಂಬ ಹೊತ್ತೇನು ಆಗಲ್ಲ. ಅಲ್ಲಿ ಕವರ್ಗಳಿಗೆಲ್ಲ ನಾನು ಸೊಪ್ಪಿನ ಬೀಜ ಹಾಕಿದ್ದೀನಿ, ಬರ್ತಾಯಿದ್ದಾವೆ. ಇದು ನೇರಳೆ ಹಣ್ಣಿಂದು ಈ ವರ್ಷ ಆದ್ರೂ ನೇರಳೆ ಹಣ್ಣು ಬಿಡುತ್ತಾ ನೋಡಬೇಕು. ನೋಡಿ, ಅದೆಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಕತ್ಲಾಗೋಗಿತ್ತು. ಸುಮಾರು ಏಳುವರೆ ಟೈಮು ಏಳುವರೆ ಟೈಮು ಇವಾಗ ಹೋಗ್ಬಿಟ್ಟು ಅಡುಗೆಗೆ ನನ್ನ ರಾತ್ರಿ ಅಡುಗೆ ನನ್ನದೇ ಆಗುತ್ತೆ. ನಾನು ಒಂದೊಂದು ದಿನ ಚಪಾತಿ ಪಲ್ಯ ಮಾಡ್ತೀನಿ, ಒಂದೊಂದು ದಿನ ಜಾಸ್ತಿ ಲೇಟ್ ಆಗಿದ್ರಿಗಿನ ಉಪ್ಪಿಟ್ಟು ಅಥವಾ ಶಾವಿಗೆ ಉಪ್ಪಿಟ್ಟು ಅವಲಕ್ಕಿನೋ ಯಾವುದೋ ಒಂದು ಒನ್ ಟೈಮ್ ಆಗೋಷ್ಟು ಅದನ್ನು ಮಾಡ್ತೀನಿ. ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡ್ತೀನಿ. ಇದನ್ನು ನಾನು ರೆಸಿಪಿ ಶೇರ್ ಮಾಡಿಲ್ಲ, ಸುಮ್ಮನೆ ಮೇಲ್ಮೇಲೆ ತೋರಿಸಿದ್ದೀನಿ. ಫಸ್ಟು ಸಾಸಿವೆ ಜೀರಿಗೆ ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಿಲ್ಲ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣ್ಸಿನ್ಕಾಯಿ ಹೆಚ್ಚಾಕಿ ಒಂಚೂರು ಟೊಮೊಟೊ ಈರುಳ್ಳಿ ಹಾಕಿ ಒಂದಕ್ಕೆ ಎರಡು ಮೂರಷ್ಟು ನೀರಿಡ್ತೀನಿ ನಾನು ಶಾವಿಗೆಗೆ. ಅನಿಲ್ ಶಾವಿಗೆ ತರೋದು ನಾವು, ಅದು ಒಂದಕ್ಕೊಂದು ಅಂಟಲ್ಲ, ಚೆನ್ನಾಗಿರುತ್ತೆ ಶಾವಿಗೆ, ಅಕ್ಕಿ ಶಾವಿಗೆ ಅಂತಾರೆ. ಅದನ್ನು ತಂದುಬಿಟ್ಟು ಮಾಡ್ತೀನಿ. ಸೇಮ್ ಉಪ್ಪಿಟ್ಟು ಥರನೇ ಮಾಡ್ತೀವಿ ನಾವು. ಇದನ್ನು ಬಸ್ದ್ಬಿಟ್ಟು ಮಾಡಲ್ಲ ಶಾವಿಗೆನ, ಒಬ್ಬೊಬ್ರು ಬಸ್ದ್ಬಿಟ್ಟು ಒಗ್ಗರಣೆ ಹಾಕ್ತಾರೆ, ನಾವು ಇದೇ ಥರ ಮಾಡೋದು. ಈ ಥರ ಮಾಡೋದ್ರಿಂದ ಇದೊಂಥರ ಟೇಸ್ಟ್ ಇರುತ್ತೆ. ಒಂದು ಸರಿ ಈ ಥರ ಮಾಡಿ ತಿನ್ನಿ ನೀವು. ನಮ್ಮ ನಮ್ಮ ಹುಡುಗರಿಗೆಲ್ಲ ಇದೇ ಇಷ್ಟ ಜಾಸ್ತಿ. ಅದಾದಮೇಲೆ ಅದನ್ನು ಮುಚ್ಚಿಟ್ಟು ಉಪ್ಪಿ ಉಪ್ಪಿಟ್ಟು ಮಾಡಿ ಮುಚ್ಚಿಟ್ಟು ಈ ಥರ ನಾಳೆಗೆ ಹಾಕೋ ವಿಡಿಯೋನ ಎಡಿಟ್ ಮಾಡ್ತೀನಿ. ಎಡಿಟು ವಾಯ್ಸು ಎಲ್ಲ ಮಾಡ್ಕೊಂಡು ಅಷ್ಟೊತ್ತಿಗೆ ಒಂಬತ್ತು ಗಂಟೆ ಒಂಬತ್ತು ಕಾಲು ಆಗೋಗುತ್ತೆ. ಆವಾಗ ನಾನು ಎಲ್ಲರ ತಟ್ಟೆಗೂ ಬಡಿಸ್ಬಿಟ್ಟು ನಾನೂ ಊಟ ಮಾಡ್ಕೊಂಡು ವಿಡಿಯೋಗಳು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಮೇಲೆ ಹೋಗ್ಬಿಟ್ಟು ವಿಡಿಯೋ ನೋಡೋಕ್ಕೆ ಜಾಸ್ತಿ ಸ್ಟಾರ್ಟ್ ಮಾಡೋದು. ಕೆಳಗೆ ಒಂದು ಎರಡು ಊಟ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿರ್ತೀನಲ್ವ, ಅವಾಗ ಮಾತ್ರ ವಿಡಿಯೋ ನೋಡ್ತೀನಿ. ಮೂರು ತಟ್ಟೆಗೂ ಬಡಿಸ್ತಾಯಿದ್ದೀನಿ ಮೂವರಿಗೆ, ನನ್ನ ಮೊಮ್ಮಕ್ಕಳಿಬ್ಬರು, ನನಗೆರಡು, ನಮ್ಮ ಅಳಿಯನೂ ಬಂದಿದ್ದಾರೆ, ಅವರು ಊಟ ಮಾಡ್ತಾವ್ರೆ. ಇದೆಲ್ಲ ಊಟ ಎಲ್ಲ ಆದಮೇಲೆ ತಟ್ಟೆ ಬಚ್ಚಲಿಗೆ ಹಾಕ್ಬಿಟ್ಟು ಹೋಗಿ ಮಲಗ್ತೀವಿ. Good night.